Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ನಿಮ್ಮ ಮುಖದಲ್ಲಿ ಏನಾದರೂ ಮೊಡವೆ ಸಮಸ್ಯೆ ಇದೆಯಾ ಅಥವಾ ಓಪನ್ ಪೋರ್ಸ್ ಸಮಸ್ಯೆ ಇದೆಯಾ ಅಥವಾ ಕಣ್ಣಿನ ಸುತ್ತ ಡಾರ್ಕ್ ಸರ್ಕಲ್ ಇದೆಯಾ? ಹಾಗಿದ್ರೆ ನಾನು ಇವತ್ತು ಒಂದು ಸಿಂಪಲ್ ಆದಂಥ ಒಂದು ಸೊಲ್ಯೂಷನ್ ಅನ್ನ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ರೀತಿಯಾದ ಹಣದ ಖರ್ಚು ಇಲ್ಲ. ನೀವು ಇದನ್ನ ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಳ್ಬಹುದು. ನಾನು ಇವತ್ತು ತಿಳಿಸುವಂತ ಈ ಟಿಪ್ಸ್ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಕಣ್ಣಿನ ಸುತ್ತ ಇರುವಂತ ಡಾರ್ಕ್ ಸರ್ಕಲ್ ಸಮಸ್ಯೆ ಕಮ್ಮಿ ಆಗುತ್ತೆ. ಹಾಗೆ ನಿಮ್ಮ ಮುಖದಲ್ಲಿ ಏನಾದರೂ ಓಪನ್ ಪೋರ್ಸ್ ಸಮಸ್ಯೆ ಅಂದ್ರೆ, ಓಪನ್ ಪೋರ್ಸ್ ಅಂದ್ರೆ ಮೊಡವೆಗಳು ಹಾಗೆ ಅಲ್ಲಲ್ಲಿ ರಂಧ್ರ ಆಗುತ್ತೆ ಅಲ್ವಾ, ತೂತು ತೂತು ಒಂದ್ ರೀತಿ ಅಸಹ್ಯವಾಗಿ ಕಾಣಿಸುತ್ತೆ ಇದು. ಈ ರೀತಿ ಇದ್ರೆ ಇದು ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗಿ ಕಮ್ಮಿ ಆಗುತ್ತೆ. ಹಾಗೆ ಮೊಡವೆ ಸಮಸ್ಯೆ ತುಂಬಾ ಜನರಿಗೆ ಆಯಿಲಿ ಸ್ಕಿನ್ ಇದ್ದವರಿಗೆ ಮೊಡವೆ ಸಮಸ್ಯೆ ಆಗೋದು ಜಾಸ್ತಿ ಅಲ್ವಾ, ಅಂಥವ್ರಿಗೆ ಕೂಡ ಈ ಟಿಪ್ಸ್ ಹೆಲ್ಪ್ ಆಗುತ್ತೆ. ಹಾಗಿದ್ರೆ ಬನ್ನಿ, ಇದಕ್ಕೆ ಯಾವುದು ನಮ್ಗೆ ಮುಖ್ಯವಾಗಿ ಬೇಕಾಗುತ್ತೆ ಅಂತ ನೋಡ್ಕೊಳ್ಳೋಣ. ನಮಗೆ ಇದಕ್ಕೆ ಮುಖ್ಯವಾಗಿ ಬೇಕಾಗುವುದು ಒಂದೇ ಒಂದು ಏನು ಅಂದ್ರೆ ಅದು ಐಸ್ ಕ್ಯೂಬ್ಸ್. ಇವಾಗ ಎಲ್ಲರ ಮನೆಯಲ್ಲೂ ಕೂಡ ಫ್ರಿಡ್ಜ್ ಇರುತ್ತೆ ಅಲ್ವಾ, ಐಸ್ ಕ್ಯೂಬ್ಸ್ ಅಂತೂ ಇದ್ದೇ ಇರುತ್ತೆ. ಈ ಐಸ್ ಕ್ಯೂಬ್ಸ್ ನಮಗೆ ಸಾಕಾಗುತ್ತೆ. ನಾನಿವತ್ತು ಐಸ್ ಕ್ಯೂಬ್ಸ್ ನಿಂದ ನಿಮಗೆ ಈ ಟಿಪ್ಸ್ ನ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಒಂದೇ ಒಂದು ಐಸ್ ಕ್ಯೂಬ್ಸ್ ಅನ್ನ ನಾನು ಇವಾಗ ತೆಗೆದುಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಒಂದು ಐಸ್ ಕ್ಯೂಬ್ಸ್ ಅನ್ನ ತೆಗೆದುಕೊಂಡಿದ್ದೀನಿ. ಇದನ್ನ ನಮ್ಗೆ ಮುಖದ ಮೇಲೆ ಡೈರೆಕ್ಟ್ ಆಗಿ ಇಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಕೈಯಲ್ಲಿ ಜಾಸ್ತಿ ಹೊತ್ತು ಇಟ್ಕೊಳ್ಳಿಕ್ಕೂ ಕೂಡ ಐಸ್ ಅಲ್ವಾ, ಕೋಲ್ಡ್ ಅಲ್ವಾ, ಜಾಸ್ತಿ ಹೊತ್ತು ಇಟ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಕಾಟನ್ ಬಟ್ಟೆಯನ್ನು ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ಯಾವ್ದಾದ್ರು ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನ ಸುತ್ಕೊಳ್ಳಿ. ನಾನು ಒಂದು ವೈಟ್ ಕರ್ಚೀಪ್ ಅನ್ನ ತೆಗೆದುಕೊಂಡಿದ್ದೀನಿ. ಈ ರೀತಿಯಾಗಿ ಬಟ್ಟೆಯಲ್ಲಿ ಸುತ್ಕೊಂಡು ಇದನ್ನ ಸರ್ಕ್ಯುಲರ್ ಮೋಷನ್ ಅಲ್ಲಿ ಮಸಾಜ್ ಮಾಡ್ಬೇಕಾಗುತ್ತೆ ನಿಧಾನವಾಗಿ. ಈ ರೀತಿಯಾಗಿ ನಿಧಾನವಾಗಿ ಮಸಾಜ್ ಮಾಡಿ ನಿಮ್ಮ ಮುಖದ ಮೇಲೆ ಎಲ್ಲಾ ಕಡೆ ಕೂಡ ಮಸಾಜ್ ಮಾಡ್ಕೊಳ್ಬೋದು. ತುಂಬಾನೇ ಕೋಲ್ಡ್ ಅಂತ ಅನ್ಸುತ್ತೆ, ಆ ತುಂಬಾನೇ ಒಳ್ಳೇದಾಗುತ್ತೆ ಇದರಿಂದ ಮಸಾಜ್ ಮಾಡಿದ್ರೆ. ಈ ರೀತಿಯಾಗಿ ಸರ್ಕ್ಯುಲರ್ ಮೋಷನ್ ಇಂದ ಮಸಾಜ್ ಮಾಡೋದ್ರಿಂದ ನಿಮ್ಮ ಮುಖದ ಮೇಲೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನೀವು ಇದನ್ನು ಎಲ್ಲಾ ಕಡೆ ಕೂಡ ಈ ರೀತಿಯಾಗಿ ನಿಧಾನವಾಗಿ ಮಸಾಜ್ ಮಾಡ್ಕೊಳ್ಳಿ. ಕಣ್ಣಿನ ಸುತ್ತ ಕೂಡ ನೀವು ನಿಧಾನವಾಗಿ ಮಸಾಜ್ ಮಾಡಿ. ಡಾರ್ಕ್ ಸರ್ಕಲ್ ಇದ್ರೆ ಖಂಡಿತವಾಗ್ಲೂ ಇದು ಕಮ್ಮಿ ಆಗುತ್ತೆ. ಹಾಗೆ ಓಪನ್ ಪೋರ್ಸ್ ಅಂದ್ರೆ ಮುಖದ ಮೇಲೆ ರಂಧ್ರ ರಂಧ್ರ ಇರುತ್ತೆ ಅಲ್ವಾ, ಆ ರೀತಿ ಸಮಸ್ಯೆ ಇದ್ರೆ ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಇದರಿಂದ ನಿಮ್ಗೆ ಕಮ್ಮಿ ಆಗುತ್ತೆ. ಎಲ್ಲ ಕಡೆ ಕೂಡ ನಿಧಾನವಾಗಿ ಮಸಾಜ್ ಮಾಡಿ.
ಇವಾಗ ತುಂಬಾ ಜನರಿಗೆ ಮೊಡವೆ ಸಮಸ್ಯೆ ಇರುತ್ತೆ ಅಲ್ವಾ? ಮೊಡವೆ ಸಮಸ್ಯೆ ಇದ್ದವರು ಖಂಡಿತವಾಗ್ಲೂ ಈ ಟಿಪ್ಸ್ನ ಫಾಲೋ ಮಾಡಿ. ಮತ್ತೆ ಈ ರೀತಿಯಾಗಿ ಐಸ್ ರಬ್ ಮಾಡಬೇಕಾದ್ರೆ ಯಾವುದೇ ರೀತಿಯಾಗಿ ಮುಖದ ಮೇಲೆ ಮೇಕಪ್ ಇರಬಾರ್ದು. ನಾನು ಆಲ್ರೆಡಿ ಮುಖವನ್ನ ವಾಶ್ ಮಾಡ್ಕೊಂಡಿದ್ದೀನಿ. ನೀವು ಯಾವುದು ಯೂಸ್ ಮಾಡ್ತೀರಾ ನೋಡಿ, ಫೇಸ್ ವಾಶ್ ಅಥವಾ ಸೋಪ್ ಅಥವಾ ಯಾವ್ದಾದ್ರು ಫೇಸ್ ವಾಶ್ ಪೌಡರ್ನ ಯೂಸ್ ಮಾಡ್ತೀರಾ ಅಂದ್ರೆ ಅದರಲ್ಲಿ ನೀವು ಮುಖವನ್ನು ಒಂದ್ಸರಿ ವಾಶ್ ಮಾಡಿಕೊಂಡು ನಂತರ ಈ ರೀತಿಯಾಗಿ ಐಸ್ ರಬ್ ಮಾಡಿ. ಪ್ರತಿನಿತ್ಯ ಈ ರೀತಿಯಾಗಿ ಐಸ್ ರಬ್ ಮಾಡ್ಕೊಳ್ಬಹುದು. ಎರಡರಿಂದ ಮೂರು ನಿಮಿಷ ಇದನ್ನ ಮಾಡಿದ್ರೆ ಸಾಕು. ಪ್ರತಿನಿತ್ಯ ಎರಡರಿಂದ ಮೂರು ನಿಮಿಷ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಓಪನ್ ಪೋರ್ ಸಮಸ್ಯೆ ಕಮ್ಮಿ ಆಗುತ್ತೆ, ಹಾಗೆ ಮೊಡವೆ ಸಮಸ್ಯೆ ಇದ್ರೆ ಕಮ್ಮಿ ಆಗುತ್ತೆ, ಮತ್ತೆ ಡಾರ್ಕ್ ಸರ್ಕಲ್ ಕಮ್ಮಿ ಆಗುತ್ತೆ, ಹಾಗೆ ಮುಖ ಒಳ್ಳೆ ಗ್ಲೋ ಆಗಿ ಕಾಣುತ್ತೆ, ನ್ಯಾಚುರಲ್ ಆಗಿ ಗ್ಲೋ ಆಗಿ ಕಾಣುತ್ತೆ ಅಂತ ಹೇಳ್ಬೋದು. ಆ ಯಾವುದೇ ರೀತಿಯಾದ ಹಣದ ಖರ್ಚು ಇಲ್ಲ ಇದಕ್ಕೆ. ಹಾಗೆ ನಿಮ್ಗೆ ಯಾವಾಗ ಟೈಮ್ ಇರುತ್ತೆ ನೋಡಿ, ಡೇ ಟೈಮಲ್ಲಿ ಆಗೋದಿಲ್ಲ ಅಂದ್ರೆ ಇದನ್ನು ನೀವು ನೈಟ್ ಟೈಮ್ನಲ್ಲಿ ಕೂಡ ಮಾಡ್ಕೊಳ್ಬೋದು. ನಿಮ್ಗೆ ಯಾವಾಗ ಟೈಮ್ ಇದೆ ನೋಡಿ, ಆವಾಗ ಈ ರೀತಿ ನೀವು ಐಸ್ ಕ್ಯೂಬ್ಸ್ ಅನ್ನ ರಬ್ ಮಾಡ್ಕೊಳ್ಬೋದು ಮುಖದ ಮೇಲೆ. ನಾನು ಒಂದೇ ಒಂದು ಐಸ್ ಕ್ಯೂಬ್ಸ್ ಅನ್ನ ತೆಗೆದುಕೊಂಡಿದ್ದೀನಿ, ಸಾಕಾಗತ್ತೆ ಡೈಲಿ ಒಂದು ಐಸ್ ಕ್ಯೂಬ್ಸ್ ಅನ್ನ ನೀವು ರಬ್ ಮಾಡಿದ್ರೆ. ನೀವು ಮುಖದ ಮೇಲೆ ಮೊಡವೆ ಇದೆ ಅಥವಾ ಓಪನ್ ಪೋರ್ ಸಮಸ್ಯೆ ಇದೆ ಅಂತ ಹೇಳಿ ಅದು ಇದು ಯಾವುದೋ ಯಾವುದೋ ಕ್ರೀಮನ್ನು ಹಚ್ಚೋದು, ಕೆಮಿಕಲ್ ಇರುವಂಥ ಕ್ರೀಮನ್ನು ಹಚ್ಚಿ ಮತ್ತೆ ಮುಖವನ್ನು ಇನ್ನಷ್ಟು ಹಾಳು ಮಾಡ್ಕೊಳ್ಳೋದ್ರ ಬದಲು ಈ ರೀತಿಯಾಗಿ ಮಾಡಿದ್ರೆ ನಿಮಗೆ ಹಣ ಕೂಡ ಉಳಿಯುತ್ತೆ, ಹಾಗೆ ನಿಮ್ಮ ಸ್ಕಿನ್ ಕೂಡ ನ್ಯಾಚುರಲ್ ಆಗಿ ಗ್ಲೋ ಆಗುತ್ತೆ, ಮತ್ತೆ ಸ್ಕಿನ್ ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬೋದು. ಖಂಡಿತವಾಗ್ಲೂ ಈ ಟಿಪ್ಸ್ನ ನೀವು ಕೂಡ ಒಂದ್ಸರಿ ಫಾಲೋ ಮಾಡಿ ಮತ್ತೆ ರಿಸಲ್ಟ್ ಹೇಗೆ ಬಂತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ನಿಧಾನವಾಗಿ ಹಾಗೆ ಮಸಾಜ್ ಮಾಡ್ತಾ ಇದ್ದೀನಿ ಇವಾಗ. ಮುಖ ಎಲ್ಲ ತುಂಬಾ ಕೋಲ್ಡ್ ಅಂತ ಅನ್ಸುತ್ತೆ, ತುಂಬಾ ಖುಷಿ ಆಗುತ್ತೆ ಮಾಡೋದಕ್ಕೆ. ಆ ಸೆಕೆಗಾಲದಲ್ಲಿ ಅಂತೂ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಆ, ಮುಖ ಎಲ್ಲ ಒಂದ್ ರೀತಿ ಕೋಲ್ಡ್ ಆಗುತ್ತೆ ಅಲ್ವಾ, ಹಾಗಾಗಿ. ಮತ್ತೆ ನಿಮ್ಗೆ ಏನಾದ್ರೂ ಕೋಲ್ಡ್ ಆಗಿದೆ ಅಂದ್ರೆ ಆ ಟೈಮಲ್ಲಿ ಇದನ್ನ ಮಾಡೋದಕ್ಕೆ ಹೋಗ್ಬೇಡಿ, ಮತ್ತೆ ಕೋಲ್ಡ್ ಇನ್ನೂ ಜಾಸ್ತಿ ಆಗ್ಬೋದು. ಹಾಗಾಗಿ ನ್ಯಾಚುರಲ್ ಆಗಿ ನಿಮ್ಮ ಮುಖ ಗ್ಲೋ ಆಗೋದಕ್ಕೆ ಈ ಐಸ್ ಕ್ಯೂಬ್ಸ್ ಹೆಲ್ಪ್ ಮಾಡುತ್ತೆ. ಹಾಗಾಗಿ ನಿಮಗೆ ಟೈಮ್ ಇತ್ತು ಅಂದ್ರೆ ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಇದನ್ನು ನೀವು ಫಾಲೋ ಮಾಡ್ಕೊಳ್ಬೋದು. ಆಯಿಲಿ ಸ್ಕಿನ್ ಅವರಿಗಂತೂ ತುಂಬಾನೇ ಒಳ್ಳೇದು ಅಂತ ಹೇಳ್ಬೋದು. ಹಂಡ್ರೆಡ್ ಪರ್ಸೆಂಟ್ ಇದರಿಂದ ರಿಸಲ್ಟ್ ಸಿಗುತ್ತೆ. ಹಾಗೆ ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಇದನ್ನ ಯೂಸ್ ಮಾಡ್ಕೊಳ್ಬೋದು. ನಾರ್ಮಲ್ ಸ್ಕಿನ್, ಡ್ರೈ ಸ್ಕಿನ್ ಎಲ್ಲರೂ ಕೂಡ ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡ್ಕೊಳ್ಬೋದು. ನಿಮ್ಮ ಮುಖದ ಮೇಲೆ ಓಪನ್ ಪೋರ್ ಸಮಸ್ಯೆ ಇದ್ರೆ ಅದು ಕಮ್ಮಿ ಆಗುತ್ತೆ, ಮೊಡವೆ ಸಮಸ್ಯೆ ಇದ್ರೆ ಮೊಡವೆ ಏಳೋದೇ ಇಲ್ಲ, ಆ ರೀತಿ ಅಷ್ಟು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗಿ ನಾನು ಗ್ಯಾರಂಟಿ ಕೊಡ್ತೇನೆ. ಮತ್ತೆ ಡಾರ್ಕ್ ಸರ್ಕಲ್, ಕಣ್ಣಿನ ಸುತ್ತ ತುಂಬಾ ಜನರಿಗೆ ಡಾರ್ಕ್ ಸರ್ಕಲ್ ಸಮಸ್ಯೆ ಇರುತ್ತೆ. ಯಾವ್ದಾವ್ದೋ ಕ್ರೀಮ್ ಎಲ್ಲ ಯೂಸ್ ಮಾಡ್ತಾ ಇರ್ತಾರಲ್ವಾ, ಅಂಥವರಿಗೆ ಈ ಟಿಪ್ಸ್ ಖಂಡಿತವಾಗ್ಲೂ ಯೂಸ್ ಆಗ್ಬೋದು. ಖಂಡಿತವಾಗ್ಲೂ ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ.
ನೋಡ್ಬೋದು, ಐಸ್ ಕ್ಯೂಬ್ಸ್ ಫುಲ್ ಕರಗಿದೆ. ಇವಾಗ ಒಂದು ಐಸ್ ಕ್ಯೂಬ್ಸ್ ಅನ್ನ ಖಾಲಿ ಮಾಡಿದ್ದೀನಿ. ಡೈಲಿ ಇಷ್ಟು ಮಾಡಿದ್ರೆ ಸಾಕು. ನೀವು ಯಾವಾಗ ಟೈಮ್ ಇರುತ್ತೆ ನೋಡಿ, ಆವಾಗ ಇದನ್ನ ನೀವು ಮಾಡ್ಬೋದು. ಮತ್ತೆ ನೀವು ಈ ಐಸ್ ಕ್ಯೂಬ್ಸ್ ಅನ್ನ ರಬ್ ಮಾಡಿದ ತಕ್ಷಣವೇ ನೀವು ಮುಖವನ್ನು ವಾಶ್ ಮಾಡೋದಕ್ಕೆ ಹೋಗಬೇಡಿ. ಒಂದು ಹತ್ತು ನಿಮಿಷ ಆದ್ರೂ ಇದನ್ನ ಹಾಗೇನೆ ಇಟ್ಟುಬಿಡಿ. ಇದನ್ನ ಹಾಗೆ ಇಟ್ಟು ಮತ್ತೆ ನೀವು ವಾಶ್ ಮಾಡ್ಕೊಳ್ಬಹುದು. ಕೂಡಲೇ ವಾಶ್ ಮಾಡೋದಕ್ಕೆ ಹೋಗಬೇಡಿ. ಪ್ರತಿನಿತ್ಯ ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ, ಖಂಡಿತವಾಗ್ಲೂ ನಿಮಗೆ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್, ನೋಡಿದ್ರಿ ಅಲ್ವಾ, ಒಂದು ರೂಪಾಯಿ ಖರ್ಚಿಲ್ಲದೆ ನೀವು ನಿಮ್ಮ ಮುಖದ ಮೇಲಿರುವ ಮೊಡವೆ ಸಮಸ್ಯೆ ಆಗಿರ್ಬೋದು ಅಥವಾ ಡಾರ್ಕ್ ಸರ್ಕಲ್ ಸಮಸ್ಯೆ ಆಗಿರ್ಬೋದು ಅಥವಾ ಓಪನ್ ಪೋರ್ಸ್ ಸಮಸ್ಯೆ ಆಗಿರ್ಬೋದು, ಯಾವ ರೀತಿಯಾಗಿ ಕಡಿಮೆ ಮಾಡ್ಕೊಳ್ಳೋದು ಅಂತ ಹೇಳಿ. ಖಂಡಿತವಾಗ್ಲೂ ಈ ಟಿಪ್ಸ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಯೂಸ್ಫುಲ್ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಅನ್ನು ಕೂಡ ಕ್ಲಿಕ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಅಂಡ್ ಬಾಯ್.